ಕಸ ಹಾಕುವ ವಿಚಾರಕ್ಕೆ ಗಲಾಟೆ, ಒಬ್ಬನ ಮೇಲೆ ಮಾರಣಾಂತಿಕ ಹಲ್ಲೆ. ಕಸ ಹಾಕಿ ಕಸಕ್ಕೆ ಬೆಂಕಿ ಹಚ್ಚುತ್ತಿದ್ದ ವಿಚಾರಕ್ಕೆ ಮಾತಿನ ಚಕಮಕಿ ನಡೆದು ಒಬ್ಬನ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿ ರಾತ್ರಿ ಸುಮಾರು 10 ಗಂಟೆ ಸಮಯದಲ್ಲಿ ನಡೆದಿದೆ. ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದವನಾದ ಡ್ರೈವರ್ ಸುರೇಶ್, 30 ವರ್ಷ, ರಾತ್ರಿ ಖಾಸಗಿ ಬಸ್ ಸಮೀಪವಿದ್ದು ಅದೇ ಗ್ರಾಮದ ಜ್ಯೂಸ್ ಅಂಗಡಿಯಲ್ಲಿ ಕಳೆದ 3 ತಿಂಗಳಿಂದ ಕೆಲಸ ಮಾಡುತ್ತಿದ್ದ ಕೆಜಿಎಫ್ ಮೂಲದ ವಿಶ್ವನಾಥ್, 40 ವರ್ಷ, ಅಂಗಡಿಯ ಕಸ ತೆಗೆದುಕೊಂಡು ಅಲ್ಲಿಯೇ ಸಮೀಪ ಬಿಸಾಡಿ ಕಸಕ್ಕೆ ಬೆಂಕಿ ಇಡಲು ಹೋಗಿದ್ದಾನೆ. ಅಲ್ಲಿಯೇ ನೋಡುತ್ತಿದ್ದ ಸುರೇಶ್ ಕಸಕ್ಕೆ ಬೆಂಕಿ ಇಡಬೇಡ, ಖಾಸಗಿ ಬಸ್ಗೆ ತೊಂದರೆಯಾಗಬಹುದು ಎಂದು ಬುದ್ಧಿವಾದ ಹೇಳಲು ಹೋದಾಗ ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ವಿಶ್ವನಾಥ್ ಮಚ್ಚಿನಿಂದ ಸುರೇಶ್ ಮೇಲೆ ಹಲ್ಲೆ ನಡೆಸಿ ಗಂಭೀರ ಗಾಯಗೊಳಿಸಿದ್ದಾನೆ. ಕೂಡಲೇ ಸ್ಥಳೀಯರು ಗಂಭೀರ ಗಾಯಗೊಂಡ ಸುರೇಶ್ನನ್ನು ನಗರದ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪ್ರಥಮ ಚಿಕಿತ್ಸೆ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರ ಎಸ್ಎನ್ಆರ್ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಘಟನೆಯ ವಿಷಯ ತಿಳಿದ ತಕ್ಷಣ ಬಟ್ಲಹಳ್ಳಿ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ.
యాడ్రా ఉంది సంతోష్ అది? యాడ పెట్టింటాడు, యాడ పెట్టినాడు అంటే? సార్, ಇಲ್ಲ, ನೀವು ಬರ್ರಿ, ನಾವು ವಿಡಿಯೋ ತಗೊಳ್ತೀವಿ, ನೀವೇ ಬರ್ರಿ.
ಬಾಪ, ನೀನೇ ಇನ್ವೆಸ್ಟಿಗೇಷನ್ ಮಾಡ್ತೀನಿ ನೀನು.
ಸರ್, ನೀವೇ ಬರ್ರಿ.
ನೀವು ನೋಡಿ ಸರ್, ನೀವು ಹೋಗಿ. ನೀನೇ ಮಾಡ್ದಂಗಿದೆ.
ಇಲ್ಲ ಇಲ್ಲ, ನೀವು ನೋಡಿ ಸರ್, ನೀವು ನೋಡಿ, ನೀವು ನೋಡಿ, ನೀವು ನೋಡಿ, ನಾವು ನೋಡಲ್ಲ, ನೀವು ನೋಡಿ. ಅದೇನೈತೆ ಅದು ನೋಡಿ ಸರ್, ನೀವು ನೋಡಿ ಸರ್. ಹೋಗಿ ಸರ್.
ఉండు ఉండు, ఏ డోర్ ఏం క్లోజ్ చేస్తావా? డోర్ ఏం క్లోజ్ చేస్తావు నువ్వు అని? వీడియో తీయ, ఇదే వెపన్ ఎత్తుకో, వెపన్ ఎత్తు.